ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮಾಡಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯ,ರಾವಸಾಬ್ ಐಹೊಳೆ, ರಮೇಶ್ ಸಿಂದಗಿ ಕರೆ. ಮುರಗುಂಡಿ ಸರ್ಕಾರಿ ಪ್ರೌಢಶಾಲೆ ನಗರ ಮಟ್ಟದ ಖಾಸಗಿ ಕಾನ್ವೆಂಟ್ ಶಾಲೆಗಳಿಗಿಂತಲೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಖ್ಯಾತ ಉದ್ಯಮಿದಾರ, ಅಥಣಿ ಪುರಸಭಾ ಸದಸ್ಯ ರಾವಸಾಹೇಬ್ ಐಹೊಳೆ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಾರ್ಷಿಕೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮುರಗುಂಡಿ ಗ್ರಾಮದ ಗ್ರಾಮಸ್ಥರು ಸರ್ಕಾರಿ ಪ್ರೌಢಶಾಲೆಯ ಅಭಿವೃದ್ಧಿಗೆ ತನು, ಮನ, ಧನದಿಂದ ಸಹಾಯ ಸಹಕಾರ ಮಾಡುತ್ತಿರುವುದು ನಮಗೆಲ್ಲ ಮಾದರಿ ಎಂದ ಅವರು, ಮುರಗುಂಡಿಯಲ್ಲಿಯೇ ಶಿಕ್ಷಣ ಪಡೆದ ಅನೇಕ ಮಹನೀಯರು ಉನ್ನತ ಸ್ಥಾನದಲ್ಲಿದ್ದು, ಅವರೂ ಕೂಡ ಶಾಲೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಅಭಿನಂದನಾರ್ಹ ಎಂದರು.
ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರು ಬಂದು ನಮಗೆ ಅಥಣಿಗೆ ಹೇಳ್ರು, ಇಲ್ರಿ ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು, ಸರ್ಕಾರಿ ಶಾಲೆ ಐತಿ ಅನ್ನುವಂತ ಮಾತನ್ನ. ಮೂಲಭೂತ ಸೌಕರ್ಯ ಯಾವ ಕಾನ್ವೆಂಟ್ ಶಾಲೆ, ಯಾವ ಕೆ ಎಲ್ ಇ ಶಾಲೆ ಈ ಶಾಲೆ ಮುಂದಿಲ್ಲ ಅಂತೇಳಿ ವೇದಿಕೆ ಮುಖಾಂತರ ಹೇಳ್ತೀನಿ. ಯಾಕಂದ್ರ ಇಲ್ಲಿಯ ನಿಡೋಣಿ ಸರ್ ಪಿ ಡಿ ಅವರಾಗಿರ್ಬೋದು, ಕಾಟ್ಕರ್ ಅಧ್ಯಕ್ಷರವರಾಗಿರ್ಬೋದು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರ ಸದಸ್ಯರಾಗಿರ್ಬೋದು, ಅವರ ಪರಿಶ್ರಮದಿಂದ ಈ ಒಂದು ಶಾಲೆ ಇಷ್ಟೊಂದು ಅಭಿವೃದ್ಧಿ ಆಗಿದೆ. ಆ ಎಲ್ಲ ಗ್ರಾಮ ಪಂಚಾಯತಿ ಅವರಿಗೆ ಹಾಗೂ ಎಸ್ ಡಿ ಎಂ ಸಿ ಅವರಿಗೆ ಹಾಗೂ ಈ ಶಾಲೆಯ ಶಿಕ್ಷಕ ಶಿಕ್ಷಕರಿಗೆ ಎಲ್ಲರಿಗೆ ನಮ್ಮ ಅನೇಕ ವಂದನೆಗಳನ್ನು ಹೇಳ್ತೇನೆ. ಯಾಕಂದ್ರೆ ತಮ್ಮ ಇಂಥ ಒಂದು ಜೀವನದಲ್ಲಿ, ಒತ್ತಡದ ಜೀವನದಲ್ಲಿ ತಮ್ಮ ಕೆಲಸವನ್ನ ಬದಿಗಿಟ್ಟು ಈ ಶಾಲೆಯ ಸಲುವಾಗಿಟ್ಟು ಶ್ರಮ ಮಾಡಿ ಈ ಶಾಲೆಯನ್ನ ತಾಲೂಕಿನಲ್ಲಿ ಒಳ್ಳೆಯ ಶಾಲೆಯನ್ನಾಗಿ ಮಾಡಿದ್ದಾರೆ. ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು, ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆ ಐತಿ. ಈ ಶಾಲೆ ಉನ್ನತವಾಗಿ ಬೆಳೀಲಿ. ಯಾಕಂದ್ರೆ
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಯುವ ಧುರೀಣ ರಮೇಶ್ ಸಿಂದಗಿ ಮಾತನಾಡಿ, ಮುರಗುಂಡಿಯ ಸರ್ಕಾರಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಪಾಲಕರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರಲ್ಲಿ ಹೊಂದಾಣಿಕೆ ಇರುವುದರಿಂದಲೇ ಶಾಲೆ ಸಮಗ್ರ ಅಭಿವೃದ್ಧಿಯಾಗಿದೆ ಎಂದ ಅವರು, ವಿದ್ಯಾರ್ಥಿಗಳು ದಿನಚರಿ ಪಾಲಿಸಬೇಕು, ಆಗ ಮಾತ್ರ ಶೈಕ್ಷಣಿಕವಾಗಿ ಯಶಸ್ವಿ ಪಡೆಯಲು ಸಾಧ್ಯವೆಂದರು. ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಸಂಸದೀಯ ಅನುದಾನದಲ್ಲಿ ಮುರಗುಂಡಿ ಶಾಲೆಗೆ ಬೆಂಚ್ಗಳ ಖರೀದಿಗಾಗಿ ಅನುದಾನ ಕೊಡಿಸುವುದಾಗಿ ಹೇಳಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಸಭಾಭವನಕ್ಕಾಗಿ ಮಂಜೂರು ಮಾಡಿಕೊಡುವುದಾಗಿ ಹೇಳಿದರು.
ಆ, ಒಂದು ಮೀಟಿಂಗ್ ಹಾಲ್ ಇಲ್ಲ ಅಂತ ಹೇಳಿದ್ರು ಮಕ್ಬಲ್ ಅವರು. ಸೊ ಲಾಸ್ಟ್ ಟೈಮ್ ನಮಗೊಂದು ಮನವಿ ಕೊಟ್ಟಿದ್ರು, ಒಂದು ಡೆಸ್ಕ್ ಪ್ರಾಬ್ಲಮ್ ಇದೆ ರೀ ಮತ್ತು ಕೆಲವು ನಮ್ದು ಕಂಪ್ಯೂಟರ್ದ ಒಂದು ಇದು ಪ್ರಾಬ್ಲಮ್ ಇದೆ ರೀ ಅಂತ ಹೇಳಿದ್ರು. ಆದ್ರೆ ನಾನು ಈಗ ಒಂದು ಇವರೊಂದು ಆಶ್ವಾಸನೆ ಕೊಡ್ತೀನಿ ನಾನೀಗ ಈ ಶಾಲೆಗೆ. ಈಗ ಮೊದಲನೇ ಒಂದು ಹಂತದಾಗ, ಈಗ ಮೊದಲೇ ನಮ್ದು ಯಾಕಂತಂದ್ರೆ ಈಗ ನಮ್ದು ಅನುದಾನ ಇರೋದ ಬಹಳ ವರ್ಷಕ್ಕೆ ಐದು ಕೋಟಿ. ಈ ಐದು ಕೋಟಿ ಒಳಗ ನಾವು ಡಿವೈಡೆಡ್ ಎಂಟು ಮಾಡ್ಬೇಕು. ಎಂಟರ ನನಗ್ ಬರ್ತಕ್ಕಂಥದ್ದು ಐವತ್ತು ಲಕ್ಷ.
ಇದರಲ್ಲಿ ನಾನು ಈ ಮೊದಲೇ ಒಂದು ಹಂತದಾಗ ನಾಲ್ ನಲವತ್ತರಿಂದ ಐವತ್ತು ಡೆಸ್ಕ್ಗಳನ್ನು ಈ ಶಾಲೆಗೆ ನಾನು ಈಗ ಈ ಅನುದಾನದಾಗ ಹಾಕ್ಸ್ತೀನಿ ನಾನು. ಇದ್ರ ಜೊತೆಯಲ್ಲಿ ಇನ್ನೂ ಒಂದು ಈ ಕಂಪ್ಯೂಟರ್ ಇನ್ಸ್ಟ್ರೂಮೆಂಟ್ಸ್ ಇಲ್ಲ ಅಂತಂದ್ರು, ಅದ್ರಾಗೂ ಮತ್ ನಾನು ಈ- ಆ, ಈ ಇದರಲ್ಲಿ ಏನಾರ ಅಮೌಂಟ್ ಸ್ವಲ್ಪ ಉಳಿತು ಅಂದ್ರೆ ಈ ಕಂಪ್ಯೂಟರ್ ಇನ್ಸ್ಟ್ರೂಮೆಂಟ್ಸ್ ಹಾಕಕ್ಕೂ ನಾನು ಇದೇ ಈ ವರ್ಷದಿಂದ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಇದೊಂದು ಇದು ಕೊಡ್ತೀನಿ. ಸೊ ಇನ್ನೊಂದು ಕೇಳಿದ್ರು, ನಮ್ಮ ಮೀಟಿಂಗ್ ಹಾಲ್ ಇಲ್ಲ ಅಂತ ಹೇಳಿದ್ರು. ನಾವು ಲಾಸ್ಟ್ ಟೈಮ್ ಏನ ನಮ್ಮ ಸತೀಶ್ ಅಣ್ಣ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರು ಒಂದ ಒಂದು ಮಾರ್ಗದರ್ಶನದಲ್ಲಿ ಆ, ನಮ್ಮ ಲೋಕಸಭಾ ಸದಸ್ಯರಾದಂತ ಪ್ರಿಯಾಂಕಾ ಜಾರಕಿಹೊಳಿ ಅವರ ಒಂದು ಈ.
ಮುಖ್ಯ ಅತಿಥಿಯಾಗಿ ಆಗಮಿಸಿ ಅಥಣಿ ಪುರಸಭಾ ಸದಸ್ಯೆ ಮೃಣಾಳಿನಿ ದೇಶಪಾಂಡೆ ಮಾತನಾಡಿ, ಸರ್ಕಾರಿ ಶಾಲೆಯ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಜೊತೆಗೆ ಗ್ರಾಮದ ಗ್ರಾಮಸ್ಥರ ಸಹಕಾರವೂ ಅಗತ್ಯ ಎಂದು ಅವರು, ಮುರಗುಂಡಿ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರತಿಭೆ ಹೆಚ್ಚಿಸಲು ನಗದು ಬಹುಮಾನ ನೀಡುತ್ತಿರುವುದು ಇತರರಿಗೆ ಮಾದರಿ ಎಂದರು.
ಪಾಲಕರೊಂದಿಗೆ ಗ್ರಾಮ ಪಂಚಾಯತ್ ಸದಸ್ಯರು ಆಕ್ಚುಲಿ ನಾವು ಅವ್ರ ಬಗ್ಗೆ ಹೆಮ್ಮೆ ಪಡ್ಬೇಕು. ಒಂದು ಆ, ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಇಷ್ಟು ಹೆಚ್ಚು ತಮ್ಮ ಸಮಯವನ್ನು ಕೊಡ್ತಾರ, ಜೊತೆಗೆ ಆ ತಮ್ಮ ಹಣವನ್ನು ಸಹ ಹುಡುಗರಿಗೆ ಬಹುಮಾನವಾಗಿ ಕೊಡ್ತಾರ ಅಂತಂದ್ರೆ ಅದು ನಿಜವಾಗಿಯೂ ಶ್ಲಾಘನೀಯವಾದದ್ದೇ. ಮ- ಈ ಬಾರಿ ಬಹುಶಃ ನದಾಫ್ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗ್ಯಾರ. ಅವರ ಅಧ್ಯಕ್ಷತೆ ಒಳಗ ಹೆಚ್ಚಿನ ಅಭಿವೃದ್ಧಿ ಆಗ್ಲಿ, ಹೆಚ್ಚಿನ ಅಭಿವೃದ್ಧಿ ಸ್ಕೂಲಿಗೆ ಸಿಗ್ಲಿ, ಮತ್ತೆ ಇಲ್ಲಿ ಬರುವಂತ ಎಲ್ಲಾ ಮಕ್ಕಳು ರಾಷ್ಟ್ರೀಯ ಮಟ್ಟದವರೆಗೂ ಹೋಗ್ಲಿ ಅನ್ನೋದು ನಮ್ಮೆಲ್ಲರ ಅಭಿ ಆ- ಆ ಅನಿಸಿಕೆ, ನಮ್ಮೆಲ್ಲರ ಆಶಯನೂ ಹೌದು.
ಶಾಲೆಯ ಹಳೆಯ ವಿದ್ಯಾರ್ಥಿ ಸುರೇಶ್ ವಾಘಮೋಡಿ ಮಾತನಾಡಿ, ಮುರಗುಂಡಿ ಶಾಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರತಿಭೆ ಹೆಚ್ಚಿಸಲು ಕಾರಣೀಕರ್ತರಾದ ಶಾಲೆಯ ಶಿಕ್ಷಕ ವೃಂದವೇ ಕಾರಣ ಎಂದ ಅವರು, ಶಿಕ್ಷಕರು ತನು ಮನ ಧನದಿಂದ ಸಹಕಾರ ನೀಡುತ್ತಿರುವುದು ಅಭಿನಂದನಾರ್ಹ ಎಂದರು.
ಪ್ರಯತ್ನದಿಂದ ಬಹಳ ಪ್ರಯತ್ನವಾದಿ ಯಾರ್ಯಾರನ್ನ ಹೆಂಗ ಹಿಡಿತಾನ ಗೊತ್ತಿಲ್ಲ ಅವ್ನ ಬಳಿ ಒಳಗ, ಇನ್ನೊಬ್ಬರಿಗೆ ಕೆಟ್ಟ ಆಗೋದಂತೂ ಗೊತ್ತಿಲ್ಲ. ಎಲ್ಲಾರ ಜೊತೆಗೆ ಸಣ್ಣಾಗಿ ಸಕ್ರೆ ಮೇಯ್ದು ಶಾಲೆಯನ್ನು ಹಸುರು ನಿಶಾನೆ ಹಚ್ಚುವಂಗ ಮಾಡ್ಯಾನಪ್ಪ ಮಕ್ಬೂಲ. ಅಂತವ್ರ ನೇತೃತ್ವದೊಳಗ ಇವತ್ತು ಈ ಗುರುಗಳಿಗೆ, ನಿಮಗೆ ಕಲ್ಸಿರ್ತಕ್ಕಂಥ ಗುರುಗಳಿಗೆ ಸನ್ಮಾನ.
ಮುಖ್ಯೋಪಾಧ್ಯಾಯ ರವೀಂದ್ರ ಕಡಾಕಡಿ ಮಾತನಾಡಿ, ಸರ್ಕಾರಿ ಶಾಲೆಯ ಬೆಳವಣಿಗೆಯಲ್ಲಿ ಮುರಗುಂಡಿ ಗ್ರಾಮದ ಗ್ರಾಮಸ್ಥರ, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಮತ್ತು ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಹಯೋಗ ಮತ್ತು ಸಹಕಾರವೇ ಮುಖ್ಯ ಕಾರಣ ಎಂದ ಅವರು, ಶಾಲಾ ಅಭಿವೃದ್ಧಿ ಸಮಿತಿಯ ಸದ್ಯದ ಅಧ್ಯಕ್ಷರಾದ ಮಖಬುಲ್ ನದಾಫ್ ಇವರ ಸತತ ಪ್ರಯತ್ನದ ಫಲವಾಗಿಯೇ ಶಾಲೆ ಸರ್ವಾಂಗೀಣ ಅಭಿವೃದ್ಧಿಯಾಗಿದೆ ಎಂದರು.
ತೊಂಬತ್ನಾಲ್ಕರಲ್ಲಿ ತಲೆ ಎತ್ತಿ ನಿಂತಿರತಕ್ಕಂಥ ಈ ಶಾಲೆ ಈ ಸುತ್ತಮುತ್ತಲು, ವಿಶೇಷವಾಗಿ ತಾಲೂಕಿನ ಈ ಒಂದು ಪಶ್ಚಿಮ ಭಾಗದಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ. ಕಲಿತಿರ್ತಕ್ಕಂಥವರು ಬಹಳ ಬಹಳ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗಿರ್ತಕ್ಕಂಥ ಉದಾಹರಣೆಗಳಿವೆ.
ಇನ್ನೊಂದು ವಿಶೇಷ ಅಂತಂದ್ರ, ಇಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಶಾಲೆಗೆ ತಮ್ಮ ಕೈಯನ್ನು ಎತ್ತಿ ಸಾಕಷ್ಟು ದಾನಗಳನ್ನು ನೀಡಿದ್ದಾರೆ. ಇವತ್ತು ಈ ಶಾಲೆ ಇಷ್ಟೊಂದು ಕಂಗೊಳಿಸ್ತಾ ಇದೆ ಅಂತಂದ್ರ, ಇಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಂತಂದ್ರ, ಈ ಒಂದು ಶಾಲೆ ಮೇಲೆ ಅಕ್ಕರೆ ಇಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಣ ಪ್ರೇಮಿಗಳೇ ಕಾರಣ ಇದಕ್ಕೆ. ಅದಕ್ಕೆ ನಮಗೆ ಸದೃಢವಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಒಂದು ಬೆಂಬಲವೂ ಸಹಿತ ಇದೆ. ಜೊತೆಗೆ ನಮ್ಮ ದಿನನಿತ್ಯದ ಶೈಕ್ಷಣಿಕ ಚಟುವಟಿಕೆಗಳನ್ನ ಮಾರ್ಗದರ್ಶನ ಮಾಡತಕ್ಕಂಥ ಎಸ್ ಡಿ ಎಂ ಸಿ ಸಮಿತಿಯೂ ಇದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಕ್ಬುಲ್ ಲದಾಫ್ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ ಕಾಟಕರ, ಉಪಾಧ್ಯಕ್ಷೆ ಶೋಭಾ ಪಾಟೀಲ, ಪಿಡಿಒ ಸಂತೋಷ್ ನಿಡೋಣಿ, ಧುರೀಣರಾದ ರವೀಂದ್ರ ಶೇಷುಗೋಳ, ಕುಮಾರಗೌಡ ಪಾಟೀಲ, ತವನಪ್ಪ, ಮಹೇಶ ವಾಡಗಿ, ನಿಂಗಪ್ಪ ಪರಮಾನಟ್ಟಿ, ಎಂಎಸ್ ಮಳಮಳಸಿ, ಸಂಜೀವ ಸನದಿ, ಭರಮ ಮಗಾಡಿ, ಮುತ್ತಪ್ಪ ಮಗಾಡಿ, ರಮೇಶ್ ಕುಸನಾಳಿ, ಲಕ್ಷ್ಮೀ ನಿಂಗನೂರ, ಸವಿತಾ ಮಾಗಡಿ, ನಿವೃತ್ತ ಮುಖ್ಯೋಪಾಧ್ಯಾಯ ಕೆ ಶಿರಾಗಾಂವ್ಕರ, ಸುರೇಶ್ ವಾಘಮೋಡಿ, ಕುಮಾರಗಸ್ತಿ, ಸುರೇಶ್ ನಂದಿವಾಲಿ, ಎಸ್ಬಿ ಸಜ್ಜನ ವರದಿ ವಾಚನ ಓದಿದರು. ಜಿಎಂ ಅತ್ತಾರ್ ಸರ್ವರನ್ನು ಸ್ವಾಗತಿಸಿದರು. ವಿವಿಧ ಕ್ರೀಡೆ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಜಯಶಾಲಿಯಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕೊನೆಯಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸತೀಶ್ ಕೋಡಿ, News Fast, Chikkodi.